ಅನ್ಕೊಂಡಿದ್ದೆ ಜೆರೂಸಲಮೇ ಭಾಳ ಎಕ್ಸ್ಪೆನ್ಸಿವ್ ಇದೆ ಅಂತ ಅನ್ಕೊಂಡಿದ್ದೆ, ಆದರೆ ಇಲ್ಲಿ ಬಂದ ಮೇಲೆ ಗೊತ್ತಾಗ್ತಾ ಇದೆ. ಸೊ ಅದಕ್ಕೆ ಇದನ್ನ ಎಕ್ಸ್ಪೆನ್ಸಿವ್ ಸಿಟಿ ಅಂತ ಹೇಳ್ತಾರೆ. ಯಾವ ಥರ ನಮ್ಮ ಕಡೆ ಇಲ್ಲ ಯೂಲು ಅಂತೇಳಿ, ಸೊ ಅದೇ ರೀತಿ ಹಾಲು ನೋಡ್ಬೋದು, ಈ ಥರ ಸಿಗುತ್ತೆ ಇಲ್ಲಿ. ಸೊ ಇದು 1 ಲೀಟ್ರು 2 ಲೀಟ್ರು ಗೊತ್ತಿಲ್ಲ ಹಾಲು. 200 ರೂಪಾಯಿಗೆ ಒಂದು ಮ್ಯಾಂಗೋ ನೋಡಿದಿರಾ ನೀವೆಲ್ಲಾದರೂ? ಇಷ್ಟು ಎಕ್ಸ್ಪೆನ್ಸಿವ್ ಯಾಕಿದೆಪ್ಪ ಅಂತ ಹೇಳಿದ್ರೆ ಇಸ್ರೇಲಿಂದು ಎಕನಾಮಿ ಯಾವಾಗಲೂ ಕರೆಕ್ಟಾಗಿ ಡೌನ್ ಆಗಂಗಿಲ್ಲ ಗುರು. ಎಣ್ಣೆ ಪ್ರೈಸನ್ನು ಇಲ್ಲಿದೆ ನೋಡ್ಬೋದು. ಒಂದು ಬಿಯರ್ ಬಾಟ್ಲು 18 ಶೆಕೆಲ್. ಆ್ಯಂಡ್ ಇಲ್ಲಿ ಚಿಕನ್ ಇದೆ ನೋಡ್ಬೋದು, 600 ರುಪೀಸ್ಗೆ 1 kg chicken ಗುರು. ಯಪ್ಪ ಬೇಡ ಗುರು. ಇಷ್ಟು ಎಕ್ಸ್ಪೆನ್ಸಿವ್ ಯಾಕಿದೆಪ್ಪ ಅಂತ ಹೇಳಿದ್ರೆ ಇಸ್ರೇಲಿಂದು ಎಕನಾಮಿ ಯಾವಾಗಲೂ ಕರೆಕ್ಟಾಗಿ ಡೌನ್ ಆಗಂಗಿಲ್ಲ ಗುರು. ಸಡನ್ನಾಗಿ ಯಾವಾಗಲೂ ಎಕನಾಮಿ ಇವ್ರದ್ದು ಒಂದು ಸ್ಟೇಬಲ್ ಆಗಿರುತ್ತೆ. israel ಪ್ರೊಡಕ್ಷನ್ ಮಾಡುತ್ತೆ ಮಿಲಿಟ್ರಿ ಇಕ್ವಿಪ್ಮೆಂಟ್ಸ್ನ ಆ್ಯಂಡ್ ಮಿಲಿಟ್ರಿ ವೆಹಿಕಲ್ಗಳನ್ನು. ಸೊ ಮಿಲಿಟ್ರಿ ವೆಹಿಕಲ್, ಮಿಲಿಟ್ರಿ ಇಕ್ವಿಪ್ಮೆಂಟ್ಸ್ಗಳನ್ನು, ಮಿಲಿಟ್ರಿ ಗನ್ಸ್ಗಳನ್ನು ಇಲ್ಲಿಂದ ಪ್ರೊಡಕ್ಷನ್ ಮಾಡಿ ಬೇರೆ ಬೇರೆ ಕಂಟ್ರಿಗಳಿಗೆ, ಬೇರೆ ಬೇರೆ ಮಿಲಿಟ್ರಿ ಸರ್ವಿಸ್ಗಳಿಗೆ ಇಲ್ಲಿಂದ ಡಿಪ್ಲಾಯ್ ಮಾಡುತ್ತೆ ಆ್ಯಂಡ್ ಇಲ್ಲಿಂದ ಶಿಪ್ಮೆಂಟ್ ಮಾಡುತ್ತೆ. ಸೊ ಹಂಗಾಗಿ ಇವ್ರದ್ದು ಎಕನಾಮಿ ಇನ್ನೂ ಬೂಸ್ಟ್ನೇ ಆಗ್ತಾ ಇದೆ ಹೊರತು ಕಡಿಮೆ ಆಗ್ತಾ ಇಲ್ಲ. ಪ್ರೆಸೆಂಟ್ israel ಕರೆನ್ಸಿ ವ್ಯಾಲ್ಯೂ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ ಒಂದು shekel equals to Indian rupees 23 rupees ನಡೀತಾ ಇದೆ. ಸೊ ಇವಾಗ ಮಾರ್ಕೆಟಲ್ಲಿ ಹೋಗ್ತಿದ್ದೀನಲ್ಲ, ಸೊ ನಿಮಗೆ ಮಲ್ಟಿಪ್ಲೈ ಇಂಟು 20 ಮಾಡ್ತೀನಿ, ಯಾಕಂದರೆ ಈಸಿ ಇರಲಿ ಅಂತೇಳಿ. ಆ್ಯಕ್ಚುಲಿ ಸೂಪರ್ ಮಾರ್ಕೆಟ್ ಯಾಕಪ್ಪ ಅಂತೇಳಿದರೆ ಲೋಕಲ್ ಪ್ರೈಸ್ಗಳು ಸಿಗ್ತವೆ ನಿಮಗೆ ಸೂಪರ್ ಮಾರ್ಕೆಟಲ್ಲಿ. ಸೊ ಲೋಕಲಲ್ಲಿ ಲೋಕಲ್ ಯಾವುದಾದ್ರೂ ಅಂಗಡಿಗಳಲ್ಲಿ ಹೋದರೆ ಅಲ್ಲಿ ಪ್ರೈಸ್ ಅಂತೂ ಹೈಕ್ ಇದ್ದೇ ಇರುತ್ತೆ ಆ್ಯಂಡ್ ಎಕ್ಸಾಕ್ಟ್ ಪ್ರೈಸ್ ಗೊತ್ತಾಗಲ್ಲ. ಸೊ ಎಕ್ಸ್ಪೆನ್ಸಿವ್ ಸಿಟಿ ಅಂತ ಹೇಳ್ತಾರೆ, ನೋಡೋಣ ಯಾವ ಥರ ಎಕ್ಸ್ಪೆನ್ಸಿವ್ ಇರುತ್ತೆ ಅಂತೇಳಿ ಸೂಪರ್ ಮಾರ್ಕೆಟಲ್ಲಿ ಹೋದ್ರೆ ಗೊತ್ತಾಗುತ್ತೆ. ಈ ಥರ ಎಲೆಕ್ಟ್ರಿಕಲ್ ಸ್ಕೂಟರ್ಗಳು ಇರ್ತವೆ, ಯಾವ ಥರ ನಮ್ಮ ಕಡೆ ಇಲ್ಲ ಯೂಲು ಅಂತೇಳಿ. ಸೊ ಅದೇ ರೀತಿ ಇಲ್ಲಿ ಲೈಮು ಯೂಬರ್ ಅಂತೇಳಿ ಎಲೆಕ್ಟ್ರಿಕಲ್ ಸ್ಕೂಟರ್ಗಳಿದ್ದಾವೆ. ಸೊ ಇವುಗಳನ್ನ ಬೇಕಾದರೆ ನೀವು ರೆಂಟ್ ಮಾಡ್ಬೋದು. ಪ್ರೆಸೆಂಟ್ ಒಂದು ಸೂಪರ್ ಮಾರ್ಕೆಟಲ್ಲಂತೂ ಬಂದಿದ್ದೀನಿ, ನೋಡ್ಬೋದು ಈ ಥರ ಇದೆ. ಫಿಶಿಂದು ಈ ಥರ ಕಟ್ ಮಾಡಿರ್ತಾರೆ. ಸೊ ಇದಕ್ಕೆ 26 ಶೆಕೆಲು, 26 ಇಂಟು 20 ಅಂತ ಹೇಳಿದ್ರೆ. ಆ್ಯಂಡ್ ಇಲ್ಲಿ ನೋಡ್ಬೋದು ಇದು ಹಾಟ್ ಡಾಗ್ಸ್ ನೀವು ನೋಡೇ ಇರ್ತೀರ. ಸೊ ಇದಕ್ಕೆ 22 ಶೆಕೆಲು. ಆ್ಯಂಡ್ ಇಲ್ಲಿ ನೋಡ್ಬೋದು ಈ ಥರ ಇಲ್ಲಿ ಹುಮುಸ್ ಅಂತೇಳಿ ಸಿಗುತ್ತೆ. ಸೊ ಈ ಹುಮುಸಿಗೆ ಪ್ರೈಸ್ ಬಂದ್ಬಿಟ್ಟು 14. ಹುಮುಸ್ ಅಂದರೆ ಒಂಥರ ಇದು ಫುಲ್ ಹುಳಿ ಹುಳಿ ಆಗಿರುತ್ತೆ, ಇದನ್ನ ಬ್ರೆಡ್ಡಲ್ಲಿ ತಿಂತಾರೆ. ಆ್ಯಂಡ್ ಇಲ್ಲಿ ಬೇರೆ ಬೇರೆ ಸ್ಯಾಲಡ್ ನೋಡ್ಬೋದು, ಸ್ಯಾಲಡ್ ಎಲ್ಲ ಫುಲ್ ರೆಡಿಮೇಡ್ ಸಿಗ್ತಾ ಇದೆ ಇಲ್ಲಿ. ಸೊ ಸ್ಯಾಲಡ್ ಪ್ರೈಸ್ ಬಂದ್ಬಿಟ್ಟು ಇದನ್ನು 14.90. ಸೊ ಇಲ್ಲಿ ಒಂದು ಐಸ್ ಕ್ರೀಮ್ದು ಡಬ್ಬಿ ಇದೆ ನೋಡ್ಬೋದು. ಸೊ ಈ ಐಸ್ ಕ್ರೀಮ್ ಬರೀ 100 ಗ್ರಾಮ್ ಏನೋ ಇದೆ. 100 ಗ್ರಾಮ್ ಐಸಿಗೆ 19.90 ಅಂದರೆ 400 ರೂಪಾಯಿ ಇದು ಐಸ್ ಕ್ರೀಮ್ದು. ಬೇರೆ ಬೇರೆ ಟೈಪ್ ಆಫ್ ಐಸ್ ಕ್ರೀಮ್ಗಳಿದ್ದಾವೆ. ಸೊ ಈ ಐಸ್ ಕ್ರೀಮ್ಗೆ 15 ಶೇಕೆಲ್ ನೋಡ್ಬೋದು. ಆ್ಯಂಡ್ ಇಲ್ಲಿ ಪಾಸ್ತಾ ಸಿಗ್ತಾ ಇದೆ ನೋಡ್ಬೋದು. ಸೊ ಈ ಪಾಸ್ತಾ ಏನಿದೆ ಹೋಗಿ ಕುಕ್ ಮಾಡಿ ತಿನ್ಬೋದು. ಇದ್ರ ಪ್ರೈಸ್ ಬಂದುಬಿಟ್ಟು ಎಷ್ಟು ಹಾಕಿಲ್ಲ, 15 ಶೆಕೆಲು ಅಂದರೆ 300 ರೂಪಾಯಿ. ಮೊಸರು ಇದೆ ಚಿಕ್ಕ ಪ್ಯಾಕೆಟು. ಸೊ ಈ ಮೊಸರಿಗೆ ಎಷ್ಟು ಅಂತೇಳಿದರೆ 2 ಶೆಕೆಲ್ ಅಂದರೆ 80 ರೂಪಾಯಿ ಇಷ್ಟು ಮೊಸರಿಗೆ. ಸೊ ಒಂದು ತೊಗೊತೀನಿ ಹೋಗೋ ಮುಂದೆ. ಒಂದು ಜ್ಯೂಸ್ ಥರ ಇದೆ. ಸೊ ಈ ಥರ ನಮ್ಮದು ಪೇಪರ್ ಬೋಟ್ ಅಂತೇಳಿ ಸಿಗ್ತಾವಲ್ಲ, ಅದೇ ರೀತಿ ಇದನ್ನು. ಸೊ ಇದಕ್ಕೆ 10 ಶೆಕೆಲು, ಅಲ್ಲ ಅಲ್ಲ 1 ಶೆಕೆಲ್, ಇದು 1.5 ಶೆಕೆಲು ಅಂದರೆ. ಆ್ಯಂಡ್ ಒಂದಿಲ್ಲಿ ಫ್ರೂಟಿ ಥರ ಮಿಕ್ಸರ್ ಇದೆ. ಸೊ ಈ ಥರ ಇದು ಇದೆ. ಇದಕ್ಕೆ ಎಷ್ಟು ಪ್ರೈಸ್ ಅಪ್ಪ ಅಂತ ಹೇಳಿದರೆ 6 ಶೇಕೆಲ್ ಅಂತ ಹಾಕಿದ್ದಾರೆ. ಅಂದರೆ ಹಾಲು ನೋಡ್ಬೋದು, ಈ ಥರ ಸಿಗುತ್ತೆ ಇಲ್ಲಿ. ಸೊ ಇದು 1 ಲೀಟ್ರು 2 ಲೀಟ್ರು ಗೊತ್ತಿಲ್ಲ ಹಾಲು. ಸೊ ಇದರದ್ದು ಪ್ರೈಸ್ ಬಂದುಬಿಟ್ಟು ಇಲ್ಲಿ ಹಾಕಿದ್ದಾರೆ 8.6 ಶೇಕೆಲ್ ಅಂತೆ. ಆ್ಯಂಡ್ ಇಲ್ಲಿ ತತ್ತಿ ನೋಡ್ಬೋದು, ತತ್ತಿಗಳು ಸಿಗ್ತಾ ಇದ್ದಾವೆ. ಸೊ ತತ್ತಿ ಪ್ರೈಸ್ ಬಂದುಬಿಟ್ಟು 10 ಶೇಕೆಲ್ ಅಂದರೆ 700 ರೂಪಾಯಿ. 700 ರೂಪಾಯಿಗೆ ಒಂದು ಟ್ರೈ ಬರುತ್ತೆ ಗುರು. 700 ರೂಪಾಯಿಗೆ ಬರೀ ನಿಮಗೆ ಇಲ್ಲಿ 12 ತತ್ತಿ ಸಿಗ್ತವೆ ಅಷ್ಟೇ. ಆ್ಯಂಡ್ ಇಲ್ಲಿ ನೋಡ್ಬೋದು ಯೂಸ್ ಆ್ಯಂಡ್ ಥ್ರೋ ಐಟಮ್ಸ್ ಎಲ್ಲ ಇದ್ದಾವೆ. ಸೊ ಇದು ಯೂಸ್ ಆ್ಯಂಡ್ ಥ್ರೋ ಐಟಮ್ಸು, ಇದ್ರದ್ದು 6 ಶೇಕೆಲ್ ಅಂದರೆ. ಆ್ಯಂಡ್ ಇಲ್ಲಿ ಪ್ಲೇಟ್ಗಳಿದ್ದಾವೆ ಯೂಸ್ ಆ್ಯಂಡ್ ಥ್ರೋ. ಸೊ ಇದ್ರದ್ದು ಎಷ್ಟಪ್ಪ ಪ್ರೈಸ್ ಅಂತೇಳಿ ನೋಡಿದ್ರೆ 14 ಶೇಕೆಲ್ ಗುರು. ಇಲ್ಲಿ ರೆಡಿಮೇಡ್ ಫುಡ್ ಎಲ್ಲ ಸಿಗುತ್ತೆ ನಿಮಗೆ ನೋಡ್ಬೋದು. ವಾಟರ್ ಬಾಟಲ್ ಏನಾದರೂ ನೀವು ತೊಗೋಬೇಕಂತೇಳಿ ಬಂದಿದ್ರೆ ಇಲ್ಲಿ 6 ಪ್ಯಾಕಿಂದ ವಾಟರ್ ಬಾಟಲು ಅಂದರೆ 10 ಶೇಕೆಲ್, 700 ರೂಪಾಯಿ ಗುರು. 700 ರೂಪಾಯಿಗೆ 6 ಬಾಟಲ್ ಸಿಗುತ್ತೆ ನಿಮ್ಗೆ ನೀರು, ಪ್ಯೂರಿಫೈ ನೀರು. ಅಂದರೆ ಬೇರೆ ಬೇರೆ ಬ್ರ್ಯಾಂಡ್ ಇದ್ದಾವೆ, ಇದು ಬೇರೆ ಬ್ರ್ಯಾಂಡು, ಇದು ಬೇರೆ ಬ್ರ್ಯಾಂಡು. ಆ್ಯಪಲ್ ಜ್ಯೂಸ್ ಥರ ಇದೆ. ಸೊ ಆ್ಯಪಲ್ ಜ್ಯೂಸ್ ಇದೆ ಎಷ್ಟಪ್ಪ ಪ್ರೈಸ್ ಅಂತೇಳಿ ನೋಡೋಕೆ ಹೋದರೆ 700 ರೂಪಾಯಿ ಗುರು, 700 ರೂಪಾಯಿ ಇದು ಒಂದು ಬಾಟ್ಲು. ಆ್ಯಂಡ್ ಒಂದಿಲ್ಲಿ ಚಿಕ್ಕದು ಇದೆ. ಸೊ ಚಿಕ್ಕದು ಜ್ಯೂಸು ಇದ್ರದ್ದು ಎಷ್ಟಪ್ಪ ಅಂತೇಳಿದ್ರೆ 12 ಶೆಕೆಲ್. ವೆಟ್ ಟಿಶ್ಯೂ ಪೇಪರ್ ಇವೆಲ್ಲ. ಸೊ ಇದಕ್ಕೆ 22.9 ಅಂದರೆ 23, 640 ರೂಪಾಯಿ ಒಂದು ಟಿಶ್ಯೂ ಪೇಪರ್ದು ಇದು. ಆ್ಯಂಡ್ ಇಲ್ಲಿ ಕುಕ್ಕಿ ಬಿಸ್ಕೆಟು. ಸೊ ಇದ್ರ ಪ್ರೈಸ್ ಬಂದುಬಿಟ್ಟು 12 ಶೇಕಲ್ ಗುರು ಇದು. ಆ್ಯಂಡ್ ಇಲ್ಲಿ ಯಾವುದೋ ಒಂದು ಬಿಸ್ಕೆಟ್ ಇದೆ. ಸೊ ಇದ್ರ ಪ್ರೈಸ್ ಬಂದುಬಿಟ್ಟು 26 ಶೇಕಲು. ನೋಡ್ಬೋದು ಕುಕ್ಕೀಸು 34 ಶೇಕಲ್ ಗುರು, ಅಂದರೆ 800 ರೂಪಾಯಿ, 800 ರೂಪಾಯಿ ಅರೌಂಡ್ ಆಗುತ್ತೆ. ಹಾಲಲ್ಲಿ ಹಾಕೊಂಡು ತಿನ್ನೋಕ್ಕೆ ಓರಿಯೋ ನೋಡ್ಬೋದು. ಸೊ 22 ಶೇಕೆಲ್ ಇದೆ ಇದು. 22 ಶೇಕೆಲ್ಲು 400 ಇಲ್ಲಾಂದರೆ 500 ರೂಪಾಯಿ ಆಗುತ್ತೆ 22 ಶೇಕೆಲು. ಆ್ಯಂಡ್ ಇಲ್ಲಿ ಓಟ್ಸ್ ಕೂಡ ಇದ್ದಾವೆ. ಸೊ ಓಟ್ಸ್ ಪ್ರೈಸ್ ಎಷ್ಟಿದೆ ನೋಡೋಣ ಬನ್ನಿ. ಸೊ ಓಟ್ಸ್ ಪ್ರೈಸ್ 21 ಶೇಕೆಲ್ ಇದೆ ನೋಡ್ಬೋದು. ಆ್ಯಂಡ್ ಇಲ್ಲಿ ಭಾಳಷ್ಟು ಫ್ರೂಟ್ಸ್ಗಳಿದ್ದಾವೆ ಆ್ಯಂಡ್ ಮಶ್ರೂಮ್ಗಳಿದ್ದಾವೆ. ಸೊ ಮಶ್ರೂಮಿಂದ ಪ್ರೈಸ್ ಎಷ್ಟಿದೆ ಅಂತೇಳಿ ನೋಡೋಕೆ ಹೋದರೆ, ಸೊ 12 ಶೇಕೆಲ್ ಇಲ್ಲಿ ಹಾಕಿದಾರಲ್ಲ, 240 ರೂಪಾಯಿಗೆ ಒಂದು ಚಿಕ್ಕ ಮಶ್ರೂಮ್ ಪಾಕೆಟ್ ಬರುತ್ತೆ ಇದು. ಆ್ಯಂಡ್ ಇಲ್ಲಿ ಬ್ಲ್ಯಾಕ್ ಬೆರೀಸ್ ಇದ್ದಾವೆ, ಇದ್ರ ಪ್ರೈಸು 9 ಶೇಕೆಲ್ ಅಂತೇಳಿ ಹಾಕಿದ್ದಾರೆ. ಆ್ಯಪಲ್ ಗುರು ನೋಡ್ಬೋದು, ಇಲ್ಲಿ ಆ್ಯಪಲ್ ಇದ್ದಾವೆ. ಸೊ ಆ್ಯಪಲ್ಲು ಫುಲ್ 1 kgಗೆ 32 ಶೇಕೆಲು. ಇಲ್ಲಿ ನೋಡ್ಬೋದು ಮೆಣಸಿನ್ಕಾಯಿ ಇದ್ದಾವೆ. ಈ ಥರ ಮೆಣಸಿನ್ಕಾಯಿ ಸಿಗ್ತವೆ ನಮಗೆ ಆಲ್ಮೋಸ್ಟ್ ಮಿಡ್ಲ್ ಈಸ್ಟಲ್ಲಿ ಎಲ್ಲ ಕಡೆ ಹೋದ್ರೂ. ಸೊ ಇದಕ್ಕೆ ಎಷ್ಟು ಪ್ರೈಸ್ ಅಂತ ಹೇಳಿದ್ರೆ 120 ರೂಪಾಯಿ kg ಮೆಣಸಿನ್ಕಾಯಿ ಇಲ್ಲಿ. ಆ್ಯಂಡ್ ಕ್ಯಾರೆಟ್ ಕೂಡ ಇದೆ ಇಲ್ಲಿ. ಕ್ಯಾರೆಟು 9.2 9.9 ಶೇಕೆಲು. ಗ್ರೇಪ್ಸ್ ಎಲ್ಲ 32 ಶೇಕೆಲ್ ಗುರು. ನಿಮ್ಗೆ ಆಲ್ಮೋಸ್ಟು 700 ರೂಪಾಯಿ ಇಲ್ಲಾಂದರೆ 800 ರೂಪಾಯಿ ಆಗುತ್ತೆ. ಆ್ಯಂಡ್ ಪುದೀನ ಗಿದಿನ ಎಲ್ಲ ಸಿಗ್ತಿದ್ದಾವೆ 5 ಶೇಕೆಲು, ಅಂದರೆ 50 ರೂಪಾಯಿ 100 ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ. ಸೊ 100 ರೂಪಾಯಿಗೆಲ್ಲ ಸಿಕ್ಬಿಡುತ್ತೆ ಪುದೀನ ಗಿದಿನ. ಆ್ಯಂಡ್ ಇಲ್ಲಿ ನೋಡ್ಬೋದು ವಾಟರ್ ಮೆಲನ್ ಇದೆ. ಸೊ ವಾಟರ್ ಮೆಲನ್ದು ಪ್ರೈಸ್ ಎಷ್ಟಂತೇಳಿ ಬರ್ದಿಲ್ಲ ಇಲ್ಲಿ. ಆ್ಯಂಡ್ ಇಲ್ಲಿ ಮ್ಯಾಂಗೋ ಕೂಡ ಇದ್ದಾವೆ.
ಸೊ ಮ್ಯಾಂಗೋ ಪ್ರೈಸ್ ಕೂಡ 200 ರೂಪಾಯಿಗೆ ಒಂದು ಮ್ಯಾಂಗೋ ಗುರು, ನಿಜವಾಗ್ಲೂ 200 ರೂಪಾಯಿಗೆ ಒಂದು ಮ್ಯಾಂಗೋ ನೋಡಿದ್ದೀರಾ ನೀವೆಲ್ಲಾದರೂ? ಆ್ಯಂಡ್ ಇಲ್ಲಿ ಫ್ರೂಟ್ಸ್ಗಳಿದ್ದಾವೆ, ಬನ್ನಿ ಫ್ರೂಟ್ಸ್ ತೋರಿಸ್ತೀನಿ ನಿಮಗೆ. ಆ್ಯಂಡ್ ಇಲ್ಲಿ ಲೆಮನ್ ಇದೆ, ಲೆಮನ್ 13 ಶೆಕೆಲ್. ಸೌತೆಕಾಯಿ ಇದ್ದಾವೆ, ಸೌತೆಕಾಯಿ ಎಷ್ಟಪ್ಪ ಅಂತ ಹೇಳಿದರೆ ಒಂದು 15 ಶೆಕೆಲು. ಟೊಮೆಟೊ ನೋಡ್ರಿ ಗುರು, ಟೊಮೆಟೊಗಳು ಸೇಮ್ ಟೊಮೆಟೊಗಳು 13 ಶೆಕೆಲ್ 1 kgಗೆ. 300-350 ರೂಪಾಯಿ kg tomato ಗುರು. ಇಲ್ಲಿ ಇಂಡಿಯಾಕ್ಕಿಂತ ಜಾಸ್ತಿ ಇದೆ ರೇಟು. ಆ್ಯಂಡ್ ಇಲ್ಲಿ ಬನಾನಾಗಳಿದ್ದಾವೆ, ಬನಾನಾಗಳನ್ನು ನೋಡ್ಬೋದು, 14 ಶೆಕೆಲು, 13.9 ಶೆಕೆಲು, ಅಂದರೆ 300 ರೂಪಾಯಿ kg banana. ಇಲ್ಲಿನೂ 21 ಶೆಕೆಲು ಕರ್ಬೂಜಗಳು, 1 kgಗೆ 21 ಶೆಕೆಲು. 21 ಶೆಕೆಲ್ ಅಂತ ಹೇಳಿದರೆ 400 ರೂಪಾಯಿ ಗುರು. ಭಾಳಷ್ಟು ಟೀ ವೆರೈಟಿಗಳಿದ್ದಾವೆ. ಸೊ ಈ ಟೀ 34 ಶೆಕೆಲು. ಆ್ಯಂಡ್ ಇಲ್ಲಿ ಓರಿಯೋ ಒಂದು ಸ್ಮಾಲ್ ಪ್ಯಾಕ್ ಇದೆ. ಸೊ ಇದ್ರದ್ದು ರೇಟ್ ಬಂದ್ಬಿಟ್ಟು 8 ಶೆಕೆಲ್ ಗುರು. 8 ಶೆಕೆಲ್ ಅಂತ ಹೇಳಿದ್ರೆ ಭಾಳಷ್ಟು ಕುಕಿಗಳಿದ್ದಾವೆ, ಕುಕಿ ಪ್ರೈಸ್ಗಳು ಭಾಳಷ್ಟು ಇದ್ದಾವೆ ಗುರು ನಿಜವಾಗ್ಲೂ. ಇಲ್ಲಿ 600-700 ರೂಪಾಯಿಗೆಲ್ಲ ಕುಕಿ ಸಿಗ್ತವೆ. ಆಲ್ಕೋಹಾಲ್ ಅಲ್ಲಿ ಇದಾವೆ, ಬನ್ನಿ. ಎಣ್ಣೆ ಪ್ರೈಸನ್ನು ಇಲ್ಲಿದೆ ನೋಡ್ಬೋದು. ಒಂದು ಬಿಯರ್ ಬಾಟ್ಲು 18 ಶೆಕೆಲ್. 18 ಶೆಕೆಲ್ ಅಂತ ಹೇಳಿದ್ರೆ 400 ರೂಪಾಯಿ, ಇಲ್ಲಾಂದ್ರೆ 500 ರೂಪಾಯಿ. ಅದೇ ನೀವು ಕ್ಯಾನ್ ತೊಗೊಂತೀರ ಅಂತ ಹೇಳಿದ್ರೆ ಒಂದು can 22 shekel, 420 ರೂಪಾಯಿಗೆ ಒಂದು ಕ್ಯಾನ್ ಬರುತ್ತೆ ನಿಮಗೆ. ಸೊ ಎಣ್ಣೆ ಪ್ರಿಯರಿಗೆ ಬರ್ರಿ ಬರ್ರಿ ಇಲ್ಲಿ. ಎಣ್ಣೆ ಗಿಣ್ಣೆ ಯಾರಾದರೂ ಹೊಡಿತೀರಾ ಅಂತ ಹೇಳಿದ್ರೆ ಎಣ್ಣೆ ಬಂದು ಇಲ್ಲಿ ತೊಗೊಳ್ಳಿ, ಗೊತ್ತಾಗುತ್ತೆ ನಿಮಗೆ ಪ್ರೈಸು. ಆ್ಯಂಡ್ ರೆಡ್ ಬುಲ್ಲಿನ ಪ್ರೈಸ್ ನೋಡೋಣ ಬನ್ನಿ ಎಷ್ಟಿದೆ ಅಂತೇಳಿ. ಸೊ ಒಂದು ರೆಡ್ ಬುಲ್ಲಿಂದ ಪ್ರೈಸ್ ನೋಡಿ ನಿಮ್ಗೆ ಹೇಳ್ತೀನಿ ರೆಡ್ ಬುಲ್ ಎಷ್ಟಿದೆ ಅಂತೇಳಿ. ಸೊ ಇಂಡಿಯಾದಲ್ಲಂತೂ 150 ರೂಪಾಯಿಗೆ ಸಿಗುತ್ತೆ, ಇಲ್ಲಿ 13 ಶೆಕೆಲು. Coca Cola bottle. So ಈ ಕೋಕೋ ಕೋಲಾ ಬಾಟ್ಲ್ ಏನಿದೆ 8 ಶೆಕೆಲು. 8 ಶೆಕೆಲ್ ಅಂತ ಹೇಳಿದ್ರೆ 180 ರೂಪಾಯಿಗೆ ಒಂದು ಬಾಟ್ಲ್ ಇದು. ಸೊ ಇಂಡಿಯಾದಲ್ಲಿ ಆರಾಮಾಗಿ ನಿಮ್ಗೆ 60 ರೂಪಾಯಿಗೆ ಸಿಗುತ್ತೆ ಇದು. ಈ ಥರ ಇದ್ದಾವೆ ರೇಟ್ಸು, ನೋಡ್ಬೋದು ನೀವು ಯಾವ ಥರ ಎಕ್ಸ್ಪೆನ್ಸಿವ್ನೆಸ್ ಇದೆ. ಸೊ ಫುಲ್ ಎಕ್ಸ್ಪೆನ್ಸಿವ್ ಇದಾಗಿರು ನಿಜವಾಗ್ಲೂ. ಆ್ಯಂಡ್ ಇಲ್ಲಿ ಭಾಳಷ್ಟು ಶಾಂಪುಗಳೆಲ್ಲ ಇದ್ದಾವೆ. ಸೊ ಇವೆಲ್ಲ ಆಫರ್ಗೋಸ್ಕರ ಇಟ್ಟಿರ್ತಾರೆ. ಸೊ ಇದು ಒಂದು ಶಾಂಪು ಅನ್ಕೊತೀನಿ. ಸೊ ಈ ಶಾಂಪು ಯಾವುದೋ ಒಂದು ಕಂಪ್ನಿದು, ಡಾಕ್ಟರ್ ಫಿಕ್ಸರ್ ಅಂತೇಳಿ. 39 ಶೆಕೆಲ್ ಇದೆ ಗುರು ಅದಕ್ಕೆ. ಆ್ಯಂಡ್ ನ್ಯೂಟೆಲಾ ಕ್ರೀಮ್ ಅಂತೇಳಿ ತಿಂದಿರ್ತೀರ ನೀವು, ಇದ್ರ ಪ್ರೈಸ್ ಬಂದ್ಬಿಟ್ಟು 16 ಶೆಕೆಲ್ ಗುರು. ಕುಕ್ಕಿಂಗ್ ಎಣ್ಣೆ ನೋಡ್ಬೋದು ಇಲ್ಲಿ 1.5 ಲೀಟ್ರದ್ದು 240 ರೂಪಾಯಿ. ಎಷ್ಟು ಎಕ್ಸ್ಪೆನ್ಸಿವ್ ಇದೆ ಗುರು ನಿಜವಾಗ್ಲೂ. ಇಲ್ಲೊಂದು ರೆಡಿಮೇಡ್ ಫುಡ್ ಇದೆ. ಸೊ ಇದು 11 ಶೆಕೆಲ್ ಅಂದರೆ ಒಂದು 240 ರೂಪಾಯಿ. ರೆಡಿಮೇಡ್ ರಾಜ್ಮಾ ಇದೆ ಗುರು. ರಾಜ್ಮಾ ತುಗೋಲೇನೋ ಅನಿಸ್ತಾ ಇದೆ ನನಗೆ. ಸೊ ಭಾಳ ದಿನ ಆಯಿತು ರಾಜ್ಮಾ ತಿಂದು. 8 ಶೆಕೆಲ್ ಇದೆ ಅಷ್ಟೇ, 180 ರೂಪಾಯಿ ಆಗುತ್ತೆ. ಈ ಚಪಾತಿ ಆಟ ನೋಡ್ಬೋದು, ಹಿಟ್ಟು. ಸೊ ಹಿಟ್ಟಿಂದ ಪ್ರೈಸ್ 16 ಶೆಕೆಲ್ ಏನೋ ಇದೆ, 300-320 ರೂಪಾಯಿ kg, 1 kg ಹಿಟ್ಟು. ಏರಿಯಲ್ಲಿ 18 ಶೆಕಲ್ಲು ಅಂದರೆ 400 ರೂಪಾಯಿ. ಆ್ಯಂಡ್ ಇಲ್ಲಿ ಕಂಫರ್ಟ್ ನೋಡ್ಬೋದು, ಕಂಫರ್ಟ್ ಇದೆ. ಕಂಫರ್ಟು 17 ಶೆಕಲ್ ಅಂದರೆ 800 ರೂಪಾಯಿ ಗುರು ಕಂಫರ್ಟ್, ಅದು ದೊಡ್ಡದು. ಆ್ಯಂಡ್ ಕೋಲ್ಗೇಟು ಇಲ್ಲಿ ಟೂತ್ ಪೇಸ್ಟ್ ಇದೆ. ಕೋಲ್ಗೇಟ್ ಟೂತ್ ಪೇಸ್ಟ್ ಕೂಡ 16 ಶೆಕಲ್ ಇಲ್ಲಿ ಹಾಕಿದಾರಲ್ಲ, 16 ಶೆಕಲು ಅಂದರೆ 320 ರೂಪಾಯಿ ಗುರು. ಸೊ ಇಂಡಿಯಾದಲ್ಲೆಲ್ಲ 100 ರೂಪಾಯಿ 700 ರೂಪಾಯಿ ಸಿಗುತ್ತೆ. ಸೊ ಇಲ್ಲಿ ನೋಡ್ಬೋದು, ಇದು ಅಲ್ಲಿ ಇಲ್ಲೊಂದು ಕೋಲ್ಗೇಟ್ ಇದೆ. ಇದು ನಾರ್ಮಲ್ ನಾವು ಏನು ಯೂಸ್ ಮಾಡ್ತೀವೋ ಸ್ಟ್ರಾಂಗ್ ಟೀತ್ ಅಂತೇಳಿ. ಸೊ ಇಲ್ಲಿ ಬೇರೆ ಬ್ರ್ಯಾಂಡಿಂಗಲ್ಲಿ ಬರುತ್ತೆ. ಸೊ 10 ಶೆಕಲ್ ಇದು, ಅಂದರೆ ಒಂದು 200 ರೂಪಾಯಿ. ಪ್ಯಾಂಟಿನ್ ಶಾಂಪೂ ಇದೆ ಇಲ್ಲಿ ನೋಡ್ಬೋದು. ಪ್ಯಾಂಟಿನ್ ಶಾಂಪೂ 20 ಶೆಕಲ್ ಅಂದರೆ. ಆ್ಯಂಡ್ ಹೆಡ್ ಆ್ಯಂಡ್ ಶೋಲ್ಡರ್ ನೋಡಿದ್ರೆ ನಿಮಗೆ ಆಲ್ಮೋಸ್ಟ್ ಹೆಡ್ ಆ್ಯಂಡ್ ಶೋಲ್ಡರ್ ಇಂಡಿಯಾದಲ್ಲಿ ಯೂಸ್ ಮಾಡೋದು 25 ಶೆಕಲು.
ಬಾತ್ರೂಮಲ್ಲಿ ಯೂಸ್ ಮಾಡೋ ಟಿಶ್ಯೂ ಪೇಪರ್ ಕೂಡ ಇದ್ದಾವೆ ನೋಡ್ಬೋದು, 15 ಶೇಕೆಲು. ಆ್ಯಂಡ್ ಇಲ್ಲಿ ಚಿಕನ್ ಇದೆ ನೋಡ್ಬೋದು. ಚಿಕನ್ ಪ್ರೈಸ್ ಎಷ್ಟಿದೆ ಅಂತೇಳಿ ನಾನು ಕ್ಯೂರಿಯಸ್ ಇತ್ತು, ನೋಡೋಣ ಬನ್ನಿ ಎಷ್ಟಿದೆ ಅಂತ ಪ್ರೈಸು. ಸೊ ಚಿಕನ್ ಪ್ರೈಸು ಇಲ್ಲಿ ಎಷ್ಟಿದೆ ಗುರು, ಇಲ್ಲಿ ಬರ್ದಿಲ್ಲ. ಇಲ್ಲಿ 25 ಶೇಕಲ್ ಅಂತ ಹೇಳಿದ್ರೆ ನಿಮ್ಗೆ ಇಂಡಿಯನ್ ರುಪೀಸಲ್ಲಿ ಎಷ್ಟಾಗುತ್ತೆ? 600 ರುಪೀಸ್ಗೆ ಒಂದು KG chicken ಗುರು. ಯಪ್ಪ ಬೇಡ ಗುರು. ಸೊ ಜೆರೂಸಲಮಲ್ಲಿ ನಿಮಗೆ ಒಂದು ಶವರ್ಮಾ ಆರಾಮಾಗಿ ಒಂದು 15 ಶೇಕಲಲ್ಲಿ ಸಿಕ್ಬಿಡುತ್ತಿತ್ತು, 300 ರೂಪಾಯಲ್ಲಿ ಸಿಗ್ತಿತ್ತು. ಇಲ್ಲಿ ಬಂದರೆ 40 ಶೇಕಲ್ ಇಲ್ಲಾಂದ್ರೆ 50 ಶೇಕಲ್ ಅಂತ ಹೇಳ್ತಿದ್ದಾರೆ ಒಂದು ಶವರ್ಮಾ, ಚಿಕನ್ ಶವರ್ಮಾ. ನೋಡ್ಬೋದು ಇವಾಗ ಪ್ರೆಸೆಂಟ್ ಒಂದು ವಾಟರ್ ಮೆಲನ್ ತೊಗೊಂಡಿದ್ದೀನಿ. ಸೊ ರೂಮ್ಗೆ ಹೋಗಿ ಇದೇ ತಿಂತೀನಿ ಇವಾಗ. ಅನ್ಕೊಂಡಿದ್ದೆ ಜೆರೂಸಲಮೇ ಭಾಳ ಎಕ್ಸ್ಪೆನ್ಸಿವ್ ಇದೆ ಅಂತ ಅನ್ಕೊಂಡಿದ್ದೆ, ಆದರೆ ಇಲ್ಲಿ ಬಂದ ಮೇಲೆ ಗೊತ್ತಾಗ್ತಾ ಇದೆ ಡಬಲ್ ಇಲ್ಲಾಂದರೆ ತ್ರಿಬಲ್ ಎಕ್ಸ್ಪೆನ್ಸಿವ್ ಟೆಲ್ ಅವೀವಲ್ಲಿ ಇದೆ. ಸೊ ಅದಕ್ಕೆ ಇದನ್ನು ಎಕ್ಸ್ಪೆನ್ಸಿವ್ ಸಿಟಿ ಅಂತ ಹೇಳ್ತಾರೆ. ವಾಟರ್ ಮಿಲನ್ ಪೀಸಿಗೆ ನಾನು ಪೇ ಮಾಡಿದ್ದು 15 ಶೇಕೆಲ್, 300 ರೂಪಾಯಿ ಇಂಡಿಯನ್ ರುಪಿಯಲ್ಲಿ. ಇದೇನಾದರೂ ನಾನು ಇಂಡಿಯಾದಲ್ಲಿ ತೊಗೊಂಡಿದ್ದಿದ್ರೆ ಸೊ ಆರಾಮಾಗಿ ಒಂದು 3ರಿಂದ 4 ದೊಡ್ಡ ದೊಡ್ಡ ಕಲ್ಲಂಗಡಿಗಳು ಬಂದ್ಬಿಡ್ತಿದ್ವು ನನ್ನ ಕೈಯಲ್ಲಿ. ಸೊ ಟೆಲ್ ಅವೀವಲ್ಲಿ ಒಂದು ಮಾರ್ಕೆಟ್ ಇದೆ, ಕಾರ್ಮೆಲ್ ಮಾರ್ಕೆಟ್ ಅಂತೇಳಿ. ಸೊ ಇಲ್ಲಿ ಲೋಕಲ್ ಆಗಿ ಜ್ಯೂಸು ಮತ್ತು ಫ್ರೂಟ್ಸ್ ಅವೆಲ್ಲ ಸಿಗ್ತವೆ. ಸೊ ರೆಸ್ಟೋರೆಂಟ್ಗಳೂ ಇದ್ದಾವೆ. ಸೊ ಅಲ್ಲಿ ಹೋಗಿ ಸ್ವಲ್ಪ ರೇಟ್ ಚೆಕ್ ಮಾಡೋಣ ಬನ್ನಿ ಹೆಂಗಿದೆ ಅಂತೇಳಿ. ಸೊ ಇದೇ ಮಾರ್ಕೆಟ್ ಅದು ಹೇಳ್ತಾ ಇದ್ನಲ್ಲ ನಿಮಗೆ, ಒಂದು ಮಾರ್ಕೆಟ್ ಇದೆ ಅಂತೇಳಿ. ಇಲ್ಲಿ ಒಂದು ಜ್ಯೂಸ್ ಅಂಗಡಿ ಇದೆ ನೋಡ್ಬೋದು. One how much this? 20. This one everything is same. ಇಂಡಿಯಾದು 400 ರೂಪಾಯಲ್ಲಿ ಒಂದು ಗ್ಲಾಸ್ ಜ್ಯೂಸ್ ಸಿಗುತ್ತೆ ನಿಮಗೆ. ಆ್ಯಂಡ್ ಇಲ್ಲಿ ನೋಡ್ಬೋದು ಸ್ವೀಟ್ಗಳಿದ್ದಾವೆ. ಸೊ ಲೋಕಲ್ ಡೆಸರ್ಟ್ಗಳೆಲ್ಲ ಇವು. ಸೊ ಇವೆಲ್ಲ ಪ್ರೈಸು ಡೆಫಿನೆಟ್ಲಿ 15 ಶೇಕಲ್ಲು ಇಲ್ಲಾಂದರೆ 20 ಶೇಕಲ್ ಇದ್ದೇ ಇರುತ್ತೆ. ಆ್ಯಂಡ್ ಇಲ್ಲಿ ನೋಡ್ಬೋದು ದೊಡ್ಡ ದೊಡ್ಡ ದ್ರಾಕ್ಷಿಗಳಿದ್ದಾವೆ. ಸೊ ಇವೆಲ್ಲ ಒಂದೊಂದು 10 ಶೇಕಲ್ಲು ಅಂದರೆ ಒಂದು 200 ರೂಪಾಯಿಗೂ ಒಂದು ಫುಲ್ ಇದು ಬರ್ತದೆ. ಆ್ಯಂಡ್ ಇದು ಯಾವುದೋ ಒಂದು ಫ್ರೂಟ್ ಇಸ್ರೇಲಲ್ಲಿ ಬಂದೇ ನೋಡಿದ್ದೆ ಫ್ರೂಟು. ಸೊ ಇದಕ್ಕೆ 10 ಶೇಕಲ್ಲು ಅಂದರೆ 200 ರೂಪಾಯಿ. ನೋಡ್ರಿ ಗುರು ಯಾವ ಥರ ಇದೆ ಇಲ್ಲಿ ರೇಟ್ಸ್ ಎಲ್ಲ, ಸಖತ್ತಾಗಿದೆ ಅಲ್ಲ ಫುಲ್ ರೇಟ್ಸು, ಕ್ರೇಜಿ. ಇಷ್ಟು ಎಕ್ಸ್ಪೆನ್ಸಿವ್ನೆಸ್ ಅಂತ ಎಲ್ಲೂ ನಾನು ನೋಡಿಲ್ಲ. ಸೊ ಅಲ್ಲಿ ನೋಡ್ಬೋದು ಶವರ್ಮಾ ಪ್ರೈಸೆಲ್ಲ ಹಾಕಿದ್ದಾರೆ. ಈ ಥರ ರೇಟ್ಸ್ ಎಲ್ಲ ಇದಾವೆ ಇಲ್ಲಿ, ಫುಲ್ ಎಕ್ಸ್ಪೆನ್ಸಿವ್ನೆಸ್ ಒಂದೊಂದು. ಹಾಯ್. ಸೊ ಈ ಥರ ಒಂದು ಮಾರ್ಕೆಟ್ ಇದೆ ಇಲ್ಲಿ ನೋಡ್ಬೋದು ನೀವು. ಒಂದು ಲೋಕಲ್ ಟೆಲ್ ಅವೀವ್ ಮಾರ್ಕೆಟ್ ಇದು. ಸೊ ಇಲ್ಲಂತೂ ಪ್ರೈಸಸ್ ಫುಲ್ ಎಕ್ಸ್ಪೆನ್ಸಿವ್ನೆಸ್ ಇದೆ ನಿಜವಾಗ್ಲೂ. ಎಕ್ಸ್ಪೆಕ್ಟೇ ಮಾಡೋಕ್ಕಾಗಲ್ಲ ನಿಮಗೆ ಎಷ್ಟು ಎಕ್ಸ್ಪೆನ್ಸಿವ್ ಹೆಂಗಿದೆ ಅಂತೇಳಿ. ಒಂದು ಟೈಮಲ್ಲಿ israel ಹೆದರ್ತಾ ಇತ್ತು. ಸೊ ಇವತ್ತು ನೋಡಿ ನೀವು israel ಬೆಳೆದಿದೆ ಆ್ಯಂಡ್ ಯಾವ ಥರ ಡೆವಲಪ್ ಆಗಿದೆ. ಸೊ ಇವಾಗ ಅಕ್ಕಪಕ್ಕದ ದೇಶಗಳು israel ನೋಡಿದ್ರೆ ಹೆದರ್ತವೆ. ನಿಮ್ಮ ಜೀವನದಲ್ಲಿ ಯಾರಾದ್ರೂ ನಿಮಗೆ ಮಾಡಂಗಿಲ್ಲ, ನೀನು ಮಾಡಂಗಿಲ್ಲ, ನಿನ್ನ ಕೈಯಿಂದ ಆಗಲ್ಲ ಅಂತೇಳಿ ಹೇಳ್ತಾ ಇರ್ತಾರಲ್ಲ, ಸೊ ಅಂಥವ್ರಿಗೆ ಹೇಳೋಕೆ ಬಿಡಿ. ಒಂದಿನ ಏನಾಗುತ್ತೆ ಅಂತ ಹೇಳಿದ್ರೆ ನೀವು ಎಲ್ಲೋ ತಲುಪಿಬಿಡ್ತೀರಾ. ಸೊ ಒಂದು ಪೊಸಿಷನ್ ಹೋಗ್ತೀರಾ, ಒಂದು ಪಾಯಿಂಟ್ ಆಫ್ ಲೈಫಲ್ಲಿ ಹೋಗ್ತೀರಾ, ಅವಾಗ ಅವರು ರಿಯಲೈಸ್ ಮಾಡ್ಕೊತಾರೆ. ಈ ಥರ ಮೋಟಿವೇಶನ್ ಕೊಡ್ತಾ ಇದ್ದೀನಿ. ಸೊ ಅವಾಗ ಅವಾಗ ಬರ್ತಾ ಇರ್ತವೆ ಮೋಟಿವೇಶನ್. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆದರೆ ನೀವು ಲೈಕ್ ಮಾಡಿ. ಯಾವ ಪಾರ್ಟ್ ಇಷ್ಟ ಆಯ್ತು ಈ ವಿಡಿಯೋದಲ್ಲಿ ಅಂತ ಹೇಳಿ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಹಾಕಿ. ಆ್ಯಂಡ್ ಇನ್ನೂ ಆದರೂ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿದ್ದಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದರೆ ಇನ್ನೂ ಭಾಳಷ್ಟು ವೀಡಿಯೋಗಳು ಬರ್ತಾ ಇದ್ದಾವೆ ಈ ಚಾನಲಲ್ಲಿ. ನಿಮ್ಮ ಸಪೋರ್ಟ್ ನನಗೆ ಸಿಗ್ತಾ ಇದೆ ಚೆನ್ನಾಗಿ, ಆ್ಯಂಡ್ ಇನ್ನೂ ಚೆನ್ನಾಗಿ ಸಪೋರ್ಟ್ ಸಿಗಲಿ ಅಂತೇಳಿ ಹೇಳ್ತಾ ಸೊ ಈ ವಿಡಿಯೋನ ನಾನು ಮುಗಿಸ್ತೀನಿ. See you, bye bye from one of the world's expensive city in the world, Tel Aviv.